ಮೊದಲನೇ ಪ್ರಶ್ನೆ, ಸೊಳ್ಳೆ ಕಡಿತದಿಂದ ಯಾವ ರೋಗ ಬರುತ್ತದೆ? A malaria, B stone, C rabies, D typhoid. ಉತ್ತರ ಎ ಮಲೇರಿಯಾ. ಎರಡನೇ ಪ್ರಶ್ನೆ, ನಿಮ್ಮ ಮೆದುಳಿನ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುವ ಅತ್ಯುತ್ತಮ ಆಹಾರ ಯಾವುದು? ಎ ಚಾಕ್ಲೇಟ್, ಬಿ ಅರಿಶಿಣ, ಸಿ ಕಾಫಿ, ಡಿ ಕಿತ್ತಾಳೆ. ಉತ್ತರ ಮೇಲಿನ ಎಲ್ಲವೂ. ಮೂರನೇ ಪ್ರಶ್ನೆ, ಯಾವ ಸಸ್ಯವು ಗಾಯಗಳನ್ನು ವೇಗವಾಗಿ ಗುಣಪಡಿಸುತ್ತದೆ? ಎ ಅಲೋವೆರಾ, ಬಿ ಅರಶಿಣ, ಸಿ ಅಶ್ವಗಂಧ, ಡಿ ಸಿರಿಗಂಧಂ. ಉತ್ತರ ಎ ಅಲೋವೆರಾ. ನಾಲ್ಕನೇ ಪ್ರಶ್ನೆ, ಸಂಗೀತ ಕೇಳುವುದರಿಂದ ಯಾವ ರೋಗ ಬರುವುದಿಲ್ಲ? ಎ ಮರೆವು, ಬಿ ನಿದ್ರಾಹೀನತೆ, ಸಿ ಖಿನ್ನತೆ, ಡಿ ನೆನಪಿನ ಶಕ್ತಿ. ಉತ್ತರ ಡಿ ನೆನಪಿನ ಶಕ್ತಿ. ಐದನೇ ಪ್ರಶ್ನೆ, ಶುಗರ್ ಕಾಯಿಲೆಯನ್ನು ಬಾರದಂತೆ ತಡೆಯಲು ಯಾವ ತರಕಾರಿಯನ್ನು ಸೇವಿಸಬೇಕು? ಎ ಕ್ಯಾರೆಟ್, ಬಿ ಬದನೆಕಾಯಿ, ಸಿ ಟೊಮಾಟೊ, ಡಿ ಆಲೂಗಡ್ಡೆ. ಉತ್ತರ ಎ ಕ್ಯಾರೆಟ್. ಆರನೇ ಪ್ರಶ್ನೆ, ಅತಿಸಾರವನ್ನು ನಿವಾರಿಸಲು ಅತ್ಯುತ್ತಮವಾದ ಪಾನೀಯ ಯಾವುದು? ಎ ನಿಂಬೆಹಣ್ಣು, ಬಿ ಟೀ, ಸಿ ಹಾಲು, ಡಿ ತೆಂಗಿನ ನೀರು. ಉತ್ತರ ಡಿ ತೆಂಗಿನ ನೀರು. ಏಳನೇ ಪ್ರಶ್ನೆ, ಅಮೆರಿಕದ ರಾಷ್ಟ್ರೀಯ ಪ್ರಾಣಿ ಯಾವುದು? ಎ ಹುಲಿ, ಬಿ ಬೋಳುಹದ್ದು, ಸಿ ಕುರಿ, ಡಿ ಸಿಂಹ. ಉತ್ತರ ಬಿ ಬೋಳುಹದ್ದು. ಎಂಟನೇ ಪ್ರಶ್ನೆ, ಆಯುರ್ವೇದದ ಪ್ರಕಾರ ರಕ್ತವನ್ನು ಶುದ್ಧೀಕರಿಸುವ ಸಾಮರ್ಥ್ಯ ಇರುವ ತರಕಾರಿ? A tomato, B carrot, C ಹಾಗಲಕಾಯಿ, ಡಿ ಬೀಟ್ರೂಟ್. ಉತ್ತರ ಡಿ ಬೀಟ್ರೂಟ್. ಒಂಬತ್ತನೇ ಪ್ರಶ್ನೆ, ಪೈಲ್ಸ್ ಇರುವವರು ಯಾವ ಹಣ್ಣನ್ನು ತಿನ್ನಬಾರದು? ಎ ಮಾವು, ಬಿ ಸೀಬೆಹಣ್ಣು, ಸಿ ಬಾಳೆಹಣ್ಣು, ಡಿ ಸ್ಟ್ರಾಬೆರಿ. ಉತ್ತರ ಬಿ ಸೀಬೆಹಣ್ಣು. ಹತ್ತನೇ ಪ್ರಶ್ನೆ, ಇಲ್ಲಿವರೆಗೆ ಯಾವ ದೇಶದಲ್ಲಿ ಭೂಕಂಪ ಸಂಭವಿಸಿಲ್ಲ? A Italy, B China, C Nepal, D Norway.
ಉತ್ತರ ಡಿ ನಾರ್ವೆ. 11ನೇ ಪ್ರಶ್ನೆ, ಊಟ ಮಾಡುವಾಗ ಹೆಚ್ಚು ನೀರು ಕುಡಿಯುವುದರಿಂದ ಯಾವ ಕಾಯಿಲೆ ಬರುತ್ತದೆ? ಎ ಮಲಬದ್ಧತೆ, ಬಿ ಶುಗರ್ ಕಾಯಿಲೆ, ಸಿ ಕ್ಯಾನ್ಸರ್, ಡಿ ಹೊಟ್ಟೆ ನೋವು. ಉತ್ತರ ಎ ಮಲಬದ್ಧತೆ. 12ನೇ ಪ್ರಶ್ನೆ, ಅಸಿಡಿಟಿ ಇರುವವರು ಖಾಲಿ ಹೊಟ್ಟೆಯಲ್ಲಿ ಯಾವುದು ತಿಂದರೆ ಪ್ರಯೋಜನಕಾರಿ? ಎ ಬಿಸ್ಕೆಟ್, ಬಿ ಮೊಸರು, ಸಿ ಕಿತ್ತಾಳೆ, ಡಿ ನೆಲ್ಲಿಕಾಯಿ. ಉತ್ತರ ಡಿ ನೆಲ್ಲಿಕಾಯಿ. 13ನೇ ಪ್ರಶ್ನೆ, ಮಳೆಗಾಲದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಹಣ್ಣು ಯಾವುದು? ಎ ಅನಾನಸ್, ಬಿ ದ್ರಾಕ್ಷಿಗಳು, ಸಿ ಪಪ್ಪಾಯಿ, ಡಿ ಕಿತ್ತಾಳೆ. ಉತ್ತರ ಡಿ ಕಿತ್ತಾಳೆ. 14ನೇ ಪ್ರಶ್ನೆ, ನಮ್ಮ ಚರ್ಮಕ್ಕೆ ಹೆಚ್ಚು ಹೊಳಪು ಬರಲು ಯಾವ ತರಕಾರಿ ತಿನ್ನಬೇಕು? ಎ ಟೊಮ್ಯಾಟೊ, ಬಿ ಎಲೆಕೋಸು, ಸಿ ಆಲೂಗಡ್ಡೆ, ಡಿ ಕ್ಯಾರೆಟ್. ಉತ್ತರ ಎ ಟೊಮ್ಯಾಟೊ. 15ನೇ ಪ್ರಶ್ನೆ, ಯಾವ ನದಿಯು ತನ್ನ ಮಾರ್ಗವನ್ನು ಬದಲಾಯಿಸಲು ಹೆಸರುವಾಸಿಯಾಗಿದೆ? ಎ ಕೋಸಿ ನದಿ, ಬಿ ತಪತಿ ನದಿ, ಸಿ ಗಂಗಾ ನದಿ, ಡಿ ಯಮುನಾ ನದಿ. ಉತ್ತರ ಎ ಕೋಸಿ ನದಿ.
ಯಾವ ಪ್ರಾಣಿ 500 ವರ್ಷಗಳವರೆಗೆ ಬದುಕಬಲ್ಲದು? ಎ ಸಿಂಹ, ಬಿ ತಿಮಿಂಗಿಲ, ಸಿ ನರಿ, ಡಿ ಹುಲಿ. ಉತ್ತರ ಬಿ ತಿಮಿಂಗಿಲ. ವಿಶ್ವದ ಯಾವ ದೇಶವು ಅತಿ ಹೆಚ್ಚು ಇಂಟರ್ನೆಟ್ ಅನ್ನು ವೇಗವನ್ನು ಹೊಂದಿದೆ? A Japan, B America, C China, D. ಉತ್ತರ ಡಿ. ಯಾವ ತರಕಾರಿಯನ್ನು ನಿಯಮಿತವಾಗಿ ತಿನ್ನುವುದರಿಂದ ನಿಮ್ಮ ಒತ್ತಡ ಕಡಿಮೆಯಾಗುತ್ತದೆ? ಎ ಬಿಳಿ ಬದನೆ, B broccoli, C tomato, D carrot. ಉತ್ತರ ಬಿ ಬ್ರೊಕೊಲಿ. ವಿಶ್ವದ ಯಾವ ದೇಶದ ಜನರು ಕಡಿಮೆ ಸಮಯ ಮಲಗುತ್ತಾರೆ? A America, B Japan, C Bharat, D Russia. ಉತ್ತರ ಬಿ ಜಪಾನ್. ಯಾವ ಋತುವಿನಲ್ಲಿ ಹೆಚ್ಚು ಮದುವೆಗಳು ನಡೆಯುತ್ತವೆ? ಎ ಮುಂಗಾರಿನಲ್ಲಿ, ಬಿ ಬೇಸಿಗೆಯಲ್ಲಿ, ಸಿ ಚಳಿಗಾಲದಲ್ಲಿ, ಡಿ ವಸಂತಕಾಲದಲ್ಲಿ.
ಉತ್ತರ ಎ ಮುಂಗಾರಿನಲ್ಲಿ. ಯಾವ ಹಣ್ಣನ್ನು ತಿಂದರೆ ದೇಹದಲ್ಲಿ ನೋವು ಬೇಗ ಉತ್ತಮಗೊಳ್ಳುತ್ತದೆ? ಎ ಬಾಳೆಹಣ್ಣು, ಬಿ ಪಪ್ಪಾಯಿ, ಸಿ ದ್ರಾಕ್ಷಿಗಳು, ಡಿ ಸೇಬು. ಉತ್ತರ ಬಿ ಪಪ್ಪಾಯಿ. ಯಾವ ಬಣ್ಣದ ಬಟ್ಟೆಗಳು ರಾತ್ರಿಯಲ್ಲಿ ಉತ್ತಮ ನಿದ್ರೆಗೆ ಸಹಾಯ ಮಾಡುತ್ತವೆ? ಎ ಬಿಳಿ, ಬಿ ಕೆಂಪು, ಸಿ ಕಪ್ಪು, ಡಿ ನೀಲಿ. ಉತ್ತರ ಎ ಬಿಳಿ. ಯಾವ ಆಹಾರವನ್ನು ಸೇವಿಸುವುದರಿಂದ ಅಜೀರ್ಣ ಉಂಟಾಗುವುದಿಲ್ಲ? ಎ ನಿಂಬೆ, ಬಿ ಜೇನು, ಸಿ ಕಾಫಿ, ಡಿ ಮೊಸರು. ಉತ್ತರ ಡಿ ಮೊಸರು. ಯಾವ ಸಮಯದಲ್ಲಿ ನೀರು ಕುಡಿಯುವುದು ದೇಹಕ್ಕೆ ರೋಗ ಬರದಂತೆ ತಡೆಯುತ್ತದೆ? ಎ ಬೆಳಗ್ಗೆ, ಬಿ ಮಧ್ಯಾಹ್ನ, ಸಿ ಸಂಜೆ, ಡಿ ರಾತ್ರಿಯಲ್ಲಿ. ಉತ್ತರ ಎ ಬೆಳಿಗ್ಗೆ. ಅರಿಶಿಣವನ್ನು ಆಹಾರದಲ್ಲಿ ಸೇವಿಸುವುದರಿಂದ ದೇಹದ ಯಾವ ಭಾಗದ ಬಲವು ಹೆಚ್ಚಾಗುತ್ತದೆ? ಎ ಹೃದಯದ ಬಲ, ಬಿ ಯಕೃತ್, ಸಿ ಮೂತ್ರಪಿಂಡ, ಡಿ ಮೆದುಳಿನ ಬಲ. ಉತ್ತರ ಡಿ ಮೆದುಳು. ಡೆಂಗು ಜ್ವರವನ್ನು ತ್ವರಿತವಾಗಿ ಗುಣಪಡಿಸಲು ಯಾವ ಹಣ್ಣು ಸಹಾಯ ಮಾಡುತ್ತದೆ? ಎ ಪಪ್ಪಾಯಿ, ಬಿ ಕಿವಿ ಹಣ್ಣು, ಸಿ ದ್ರಾಕ್ಷಿ ಹಣ್ಣು, ಡಿ ಬಾಳೆಹಣ್ಣು. ಉತ್ತರ ಬಿ ಕಿವಿ ಹಣ್ಣು. ಇರುವೆ ಒಂದು ದಿನದಲ್ಲಿ ಎಷ್ಟು ಕಾಲ ವಿಶ್ರಾಂತಿ ಪಡೆಯುತ್ತದೆ? ಎ 5 ನಿಮಿಷ, ಬಿ 10 ನಿಮಿಷ, ಸಿ 15 ನಿಮಿಷ, ಡಿ 20 ನಿಮಿಷ. ಉತ್ತರ ಡಿ 20 ನಿಮಿಷ. ಸಾವಿನ ನಂತರ ಮಾನವನ ಮೆದುಳು ಎಷ್ಟು ಕಾಲ ಸಕ್ರಿಯವಾಗಿರುತ್ತದೆ? ಎ 2 ನಿಮಿಷಗಳು, ಬಿ 5 ನಿಮಿಷಗಳು, ಸಿ 7 ನಿಮಿಷಗಳು, ಡಿ 10 ನಿಮಿಷಗಳು. ಉತ್ತರ ಡಿ 10 ನಿಮಿಷಗಳು. ಮೊಟ್ಟೆಯ ಹಳದಿಯ ಲೋಳೆಯಲ್ಲಿ ಯಾವುದು ವಿಟಮಿನ್ ಇರುತ್ತದೆ? A vitamin E, B vitamin K, C vitamin D, D vitamin B12.
ಉತ್ತರ ಡಿ ವಿಟಮಿನ್ B12. ಬೆಳಿಗ್ಗೆ ಸೂರ್ಯನಿಂದ ನಾವು ಯಾವ ಜೀವಸತ್ವಗಳನ್ನು ಪಡೆಯುತ್ತೇವೆ? A vitamin A, B vitamin B, C vitamin C, D vitamin D. ಉತ್ತರ ಡಿ ವಿಟಮಿನ್ ಡಿ. ಪಾರ್ಶ್ವವಾಯು ತಡೆಗಟ್ಟಲು ಯಾವ ಹಣ್ಣು ಉತ್ತಮ? ಎ ಬ್ಲೂಬೆರಿ, ಬಿ ಪಪ್ಪಾಯಿ, ಸಿ ದ್ರಾಕ್ಷಿಗಳು, ಡಿ ಬಾಳೆಹಣ್ಣು. ಉತ್ತರ ಎ ಬ್ಲೂಬೆರಿ. ಯಾವ ಪ್ರಾಣಿಯು ನಿಂತುಕೊಂಡು ಮಲಗುತ್ತದೆ? ಎ ಆನೆ, ಬಿ ಕುದುರೆ, ಸಿ ಬೆಕ್ಕು, ಡಿ ನಾಯಿ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಯಾವ ಮಾಂಸವು ಮಕ್ಕಳ ಬುದ್ಧಿವಂತಿಕೆಯನ್ನು ಹೆಚ್ಚಿಸುತ್ತದೆ? ಎ ಹಂದಿ ಮಾಂಸ, ಬಿ ಮೇಕೆ ಮಾಂಸ, ಸಿ ಗೋ ಮಾಂಸ, ಡಿ ಕೋಳಿ ಮಾಂಸ. ಉತ್ತರ ಬಿ ಮೇಕೆ ಮಾಂಸ. ಮೂತ್ರಪಿಂಡದಲ್ಲಿ ಕಲ್ಲುಗಳು ಇರುವುದರಿಂದ ಯಾವ ಹಣ್ಣು ಹಾನಿಕರ? ಎ ಬಾಳೆಹಣ್ಣು, ಬಿ ಕಲ್ಲಂಗಡಿ, ಸಿ ಮಾವು, ಡಿ ಪಪ್ಪಾಯಿ. ಉತ್ತರ ಡಿ ಪಪ್ಪಾಯಿ. ಯಾವ ಪ್ರಾಣಿಯ ಹಾಲು ಕುಡಿಯುವುದರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ? ಎ ಕತ್ತೆ, ಬಿ ಹಸು, ಸಿ ಕುರಿ, ಡಿ ಹಂದಿ. ಉತ್ತರ ಎ ಕತ್ತೆ.